ಸರ್
ಸಿನಿಮಾ ಬಗ್ಗೆ ಏನು ಹೇಳಬೇಡಿ, ಟ್ರೇಲರ್ ಬಗ್ಗೆ.
ಸರ್ ಟ್ರೈಲರ್ ಬಿಟ್ಟಿದ್ದೀವಿ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೊಂದು ಸಣ್ಣ ಪ್ರಯತ್ನ, ನಾವೆಲ್ಲ ಹೊಸಬರೇ ಸೇರಿ ಮಾಡುವಂಥ ಸಿನಿಮಾ. ಮೊದಲನೇ ಸರಿಗೆ ಈ ಕಥೆನ ನಾನು ಮದನ್ಗೆ ಹೋಗಿ ಅಪ್ರೋಚ್ ಮಾಡಿದಾಗ ತುಂಬ ಉತ್ಸಾಹದಿಂದ ಮಾಡೋಣ ಅಂತ ಮುಂದೆ ಬಂದ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ತುಂಬ ಪ್ಯಾಷನೇಟ್ ಆಗಿರುವಂತಹ ಪ್ರೊಡ್ಯೂಸರ್ ಮದನು ಮತ್ತು ಯೋಗಿ ದೇವಗಂಗೆ ಸರು ಈ ಸಿನಿಮಾಗೆ ಪ್ರೊಡ್ಯೂಸ್ ಸಹ ಮಾಡಿದ್ದಾರೆ ಮತ್ತು ಈ ಸಿನಿಮಾಗೆ ಸಾಹಿತ್ಯ ಮತ್ತು ಸಂಭಾಷಣೆ ಬರೆದಿದ್ದಾರೆ. ಅದಾದಮೇಲೆ ಕ್ಯಾಮ್ರಾಮನ್ ಅಂತ ಅಚ್ಚು ಸರ್ ಆಗಿರ್ಬೋದು, ವಸಂತ್ ಎಡಿಟ್ರು, DI Deepak ಆಗಿರ್ಬೋದು, VFX Supreeth ಆಗಿರ್ಬೋದು, ಪೋಸ್ಟರ್ ಡಿಸೈನರು ಆಚಾರ್ಯ ಶ್ರೀನಿಧಿ ಆಚಾರ್ಯ ಆಗಿರ್ಬೋದು, ವಿಘ್ನೇಶ್ ಪೂಜಾರಿ ಆಗಿರ್ಬೋದು, ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ನಮಗೆ ತುಂಬ ಸಪೋರ್ಟಿವ್ ಆಗಿ ಈ ಸಿನಿಮಾನ ಮಾಡಿದ್ರು. ಅಂದರೆ ಯಾರೂ ಪೇಮೆಂಟು ಮತ್ತೊಂದು ಅಲ್ಲದೆ ನಮಗೆ ಸಿನಿಮಾ ತುಂಬ ಚೆನ್ನಾಗಿದೆ, ಕಂಟೆಂಟ್ ತುಂಬ ಚೆನ್ನಾಗಿದೆ ಅಂತ ನಮಗೆ ಬೆನ್ನೆಲುಬಾಗಿ ನಿಂತು ಮಾಡಿದ್ರು. ಅದಾದಮೇಲೆ ಕಲಾವಿದರು, ಅಂದರೆ ಕಲಾವಿದರು ಅಂತ ಬಂದಿದ ತಕ್ಷಣ ಆಶಾ ಮೇಡಮ್ ಆಗಿರ್ಬೋದು, ಪೂಜಾ ಅವರಾಗಿರ್ಬೋದು, ಅದಾದಮೇಲೆ ಈ ಸಿನಿಮಾದಲ್ಲಿ ಮೇನ್ ಲೀಡ್ ನಿರ್ಮಾಪಕರಲ್ಲದೆ ಈ ಸಿನಿಮಾದಲ್ಲಿ ಮೇನ್ ಲೀಡ್ ಮಾಡಿರುವಂಥ ಮದನ್ ಆಗಿರ್ಬೋದು, ಮತ್ತು ನಮ್ಮ ಶಶಾಂಕ್ ಆಗಿರ್ಬೋದು, ಫಸ್ಟ್ ಟೈಮ್ ಕ್ಯಾಮ್ರಾ ನೋಡ್ತಿರೋದು, ಇವನು one of the main lead ಮಾಡಿದ್ದಾನೆ. ಆಮೇಲೆ ಪ್ರತಿಯೊಬ್ಬರು ಅನೂಪ್ ಥಾಮಸ್ ಆಗಿರ್ಬೋದು, ಶರೀಫು, ಇದು ತುಂಬ ತಾರಾಬಳಗ, ತುಂಬ ದೊಡ್ಡ ತಾರಾಬಳಗ ಇದೆ ಈ ಸಿನಿಮಾದಲ್ಲಿ. ಎಲ್ಲ ಹೊಸಬ್ರೆ, ಆಲ್ಮೋಸ್ಟ್ ನಿಮಗೆ ಒಂದು 99 ಭಾಗ ಎಲ್ಲ ಹೊಸಬ್ರೇ ಇರ್ತಾರೆ ಈ ಸಿನಿಮಾದಲ್ಲಿ. ಎಲ್ಲರೂ ಹೊಸಬ್ರೇ ಸೇರಿ ಮಾಡಿರುವಂತಹ ಇದು ಎಲ್ಲರೂ ಪ್ರೀತಿಯಿಂದ, ಅಂದರೆ ಕಷ್ಟಪಟ್ಟು ಮಾಡಿದ್ದೀವಿ ಅಂತಂದರೆ ತುಂಬ ಅತಿಶಯೋಕ್ತಿ ಆಗುತ್ತೆ ಅನ್ಸುತ್ತೆ. ಮೇ ಬಿ ನಾವೆಲ್ಲ ಇಷ್ಟಪಟ್ಟು ಮಾಡಿದ್ದೀವಿ ಎಲ್ಲರೂ, ಪ್ರತಿಯೊಬ್ಬರು ಯಾವುದೇ ರೀತಿಯ ಏನು ಪೇಮೆಂಟು ಮತ್ತೊಂದು ಯಾವುದನ್ನು ಕೇರ್ ತಗೊಳ್ದೆ. ಕತೆ ಕೇಳಿದ ತಕ್ಷಣ ನನಗೆ ಇವತ್ತು ಚೆನ್ನಾಗಿ ನೆನಪಿದೆ, ಆಶಾ ಮೇಡಮ್ ನನ್ನ ಕತೆ ಹೇಳಿದಾಗ ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು, ಸರ್ ಏನು ಸರ್ ಈ ಥರ ಹೇಳ್ತಿದ್ರ ಕತೆ ಅಂತ.
ಕಣ್ಣೀರು ಕೊಟ್ಟಿದ್ದೀರಾ ಅವ್ರಿಗೆ?
ಎಸ್, ಅಂದರೆ ಯಾರೂ ಇಲ್ಲಿ ದುಡ್ಡಿಗೋಸ್ಕರ ಕೆಲಸ ಮಾಡಿಲ್ಲ ಸರ್, ಕತೆ ಮೇಲಿರೋಂಥ ಪ್ರೀತಿಗೋಸ್ಕರ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ಬರು.
ಶಾರ್ಟ್ ಫಿಲಮ್ಸು ಆ್ಯಕ್ಟ್ ಮಾಡಿದ್ದೀನಿ, ಅದರಲ್ಲಿ ಒಂದು 3 ನಾನೇ ಪ್ರೊಡ್ಯೂಸ್ ಮಾಡಿದ್ದೀನಿ. ಸ್ವಲ್ಪ ಭಯ ಆಗ್ತಿದೆ ಏನು ಅನ್ಕೊಂಡು. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು ಸರ್. ಆ ಶಾರ್ಟ್ ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದು ಅವಾಗ ಮಾಡಿದ್ರೆ ಅದು ಇವಾಗ ಸಿನಿಮಾ ಪ್ರೊಡ್ಯೂಸ್ವರೆಗೂ ಬಂದು ನಿಂತಿದೆ ಈಗ. ಸೊ ಇದು ಇನ್ನೂ ಸ್ವಲ್ಪ ದೊಡ್ಡದಾಗಲಿ ಅಂತ ಕೇಳ್ಕೊತೀನಿ ನಾನು. ರಿಲೇಷನ್ಶಿಪ್ ಹಿಂಗೆ ಕಂಟಿನ್ಯೂ ಆಗುತ್ತೆ, ಇನ್ನೂ ಚೆನ್ನಾಗಿ ಸಿನಿಮಾಗಳು ಮಾಡಬೇಕಂತ ಆಸೆ ಇದೆ. ಇನ್ನು ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಒಂದು 5 ಇಯರ್ಸ್ ಬ್ಯಾಕೆಲ್ಲ ಒಂದು ಯಾವುದೋ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ. ಈ ಥರ ಯೋಗಿ ದುನಿಯಾ ಎಲ್ಲ ಇದು ಬಂದಮೇಲೆ ಆಮೇಲೆ ಅವ್ರ ಜೊತೆ ಮಾತಾಡಿ ಅವ್ನು ನಮ್ಮದು ರಿಲೇಷನ್ಶಿಪ್ ಬಿಲ್ಡ್ ಆಗ್ತಾ ಬಂತು. ಫೈನ್ ಡೇ ಒಂದಿನ ನಾವು ಸುಮಾರು ಪ್ರೊಡ್ಯೂಸರ್ಗಳನ್ನೆಲ್ಲ ಹುಡುಕಿದ್ರು ಅವರು, ಅವ್ರ ಜೊತೆ ನಾನು ಸಹ ಹುಡುಕಿದ್ದೆ, ಯಾರೋ ಸಿಗ್ತಾರೆ. ಫೈನ್ ಡೇ ಅವರು ಯಾರೂ ಇಲ್ಲ ಮದನ್ ನೀನೇ ಮಾಡ್ತೀಯಾ ಅಂತ ಕೇಳಿದ್ರು. ಒಂದು ಕಡೆ ನನಗೂ ತುಂಬ ಖುಷಿ ಆಯಿತು, ನೋಡೋಣ ಒಂದು ಸರಿ ಟ್ರೈ ಮಾಡೋಣ, ಅಯ್ಯೋ ಆಗದೆ ಇರೋದೇನೂ ಇಲ್ಲ, ಸೋತ್ರೆ ಸೋಲೋಣ ಮತ್ತೆ ಗೆಲ್ಲೋಣ, ಸೋತು ಗೆಲ್ಲೋಣ ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಸರಿ ಅಣ್ಣ ಆಯಿತು ಅಂತ ಒಂದು ಆಫೀಸ್ ಮಾಡಿ ಅದಕ್ಕೆ ಮತ್ತೆ ಎಲ್ಲ ಸೆಟಪ್ ಮಾಡಿ ಒಂದು ಮಾಡೋಷ್ಟು ಸ್ವಲ್ಪ ಕಷ್ಟ ಆಯಿತು ನಮಗೂ. ನನಗೂ ಸ್ವಲ್ಪ ಆಫೀಸಲ್ಲಿ ಪ್ರೆಷರ್ ಅದು ಇದು ಸುಮಾರು ಇತ್ತು ಸರ್ ಎಲ್ಲ. ಬಟ್ ಇಲ್ಲಿ ಅದು ಹೇಳ್ಕೊಳ್ಳೋದು ಬೇಡ ನೆಗೆಟಿವ್ ಆಗಿ. ಸೊ ಒಟ್ಟಲ್ಲಿ ಕಷ್ಟಪಟ್ಟಿದ್ದೀವಿ ಸರ್, ಇಬ್ಬರು ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ.
ನನಗೆ ಸ್ವಲ್ಪ ಸ್ವಲ್ಪ ದುಃಖ ಜಾಸ್ತಿನೇ ಬಂತು. ಸೊ ಈ ಸಿನಿಮಾ ಮಾಡಬೇಕಾ ಬೇಡವಾ ಅಂತ ನಾನು ತುಂಬಾ ಯೋಚನೆ ಮಾಡಿದೆ. ಯಾಕಂದರೆ ಇವರು ಕತೆ ಹೇಳಿದ ರೀತಿ ನೋಡಿದ್ರೆ, ಆಗಲೇ ಹೇಳಿದ್ರಲ್ಲ, ಇದು ಸ್ವಲ್ಪ ಬೇರೆ ಥರ ಕ್ಯಾರೆಕ್ಟರ್ ಇರೋವಂಥ ಹುಡುಗಿ ಜೀವನ ಕತೆ ಇದು. ಸೊ ಸಮಾಜ ಅವಳನ್ನ ಆ ಥರ ಒಂದು ಜೀವನ ಸ್ಥಿತಿಗೆ ತಳ್ಳಿದ್ರೂ, ಮತ್ತೆ ಅವಳು ಸರಿಯಾಗಿ ಬದುಕ್ತೀನಿ ಅಂದ್ರೂ ಸಮಾಜ ಇದನ್ನು ಒಪ್ಪುತ್ತಾ, ಅಲ್ಲ ಅವಳಿಗೆ ಇದೇ ಜೀವನನ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಈ ಸಿನಿಮಾದಲ್ಲಿ. ಬಟ್ ಸಿನಿಮಾ ತಂಡ ಅಂತೂ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ನಾನು ಇದನ್ನು ಕಷ್ಟ ಅಂತ ಅಂದ್ಕೊಂಡಿಲ್ಲ, ಇಷ್ಟಪಟ್ಟು ಇಲ್ಲಿ ಕೆಲಸ ಮಾಡಿದ್ದೀನಿ. ಎಲ್ಲರೂ ತುಂಬ ಶ್ರಮಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಆದಷ್ಟು ಬೇಗ ತೆರೆ ಮೇಲೆ ಬರ್ತೀವಿ, ಎಲ್ಲರೂ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ.
ಅಂತ ಗೊತ್ತಿಲ್ಲ ಏನು ಹೇಳಬೇಕು ಅಂತ. ನಂದು ಮೊದಲನೇ ಮೂವಿ ಇದು. ಎಲ್ಲರೂ ಟೀಮ್ ಚಂದ ಖುಷಿ ಖುಷಿಯಾಗಿ ಎಲ್ಲರೂ ಮಾಡ್ತೀವಿ. ನನ್ನ ಕ್ಯಾರೆಕ್ಟರ್ ಇದರಲ್ಲಿ ಒಂದು 14, 14, 15 ವಯಸ್ಸಿನ ಹುಡುಗ, ಒಂದು ರೌಡಿಸಮ್ಮಲ್ಲಿ ಸ್ಲಮ್ಮಲ್ಲಿ ಇರ್ತಾನೆ. ಅವನು ಹೇಗೆ ಇರ್ತಾನೆ, ಹೇಗೆ ಬದುಕ್ತಾನೆ, ಅವನ ಅಮ್ಮನ ಪ್ರೀತಿ ಹೇಗಿರುತ್ತೆ, ಮೂವಿಯಲ್ಲಿ ಅಮ್ಮ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ತೋರಿಸಿದ್ದಾರೆ. Thank you.
ನನ್ನ ಹೆಸರು ಅಚ್ಚು ಸುರೇಶ್. ನನ್ನ ಈ ಚಿತ್ರ ನನಗೆ ಆರನೇ ಚಿತ್ರ. ಇಲ್ಲಿ ಎಲ್ಲ ತಂತ್ರಜ್ಞರು ಹೊಸಬರಾದ್ರೂ ನನಗೆ ಎಲ್ಲ ಕಡೆ ಸುತ್ತಿ ಕೆಲಸ ಕಲ್ತ್ಕೊಂಡು ಬಂದು ಇಲ್ಲಿ ಆ್ಯಕ್ಟಿಂಗ್ ಮಾಡ್ತಾರೆ, ಕೆಲಸ ಮಾಡ್ತಾಯಿದ್ದಾರೆ ಅನ್ನಿಸ್ತು. ಈ ಚಿತ್ರಕ್ಕೆ ಅವಕಾಶ ಮಾಡಿಕೊಟ್ಟ ನನ್ನ ಸ್ನೇಹಿತರಾದ ಯೋಗಿ ದೇವಗಂಗೆ ಅವರಿಗೆ ಮತ್ತು ನಿರ್ದೇಶಕರಾದ ಚೇತನ್ ತ್ರಿವೇಣಿ ಅವರಿಗೆ ಮತ್ತು ಮದನ್ ಸರ್ಗೆ ಮತ್ತು ಎಲ್ಲ ನನ್ನ ಸಪೋರ್ಟಿಂಗ್ ಕಲಾವಿದರುಗಳು ಮತ್ತು ತಂತ್ರಜ್ಞರಿಗೆ ಧನ್ಯವಾದನ ಅರ್ಪಿಸ್ತೀನಿ.
ಸಿನಿಮಾ ಇದೆಯಪ್ಪ ಮಾಡ್ತೀಯ ಅಂತ. ಅವಾಗ ನನಗೆ ಇನ್ನೂ ಗ್ಯಾಪ್ನಿಕ್ಕಿದೆ, ಸೆಕೆಂಡ್ ಇಯರ್ BCom ಓದ್ತಿದ್ದೆ ನಾನು ಅವಾಗ. ಇನ್ನೇನು ಎಕ್ಸಾಮ್ ಬರ್ದು ಹಿಂಗೆ ಆಚೆ ಬಂದೆ. ನನಗೆ ಆವಾಗ ನಾನು ಚೇತನ್ ಸರ್ ಅವರ ಮನೆಗೆ ಹೋಗಿ, ಅವ್ರ ಆಫೀಸ್ಗೆ ಹೋಗಿ, ಅಣ್ಣ ಏನು ಸ್ಟೋರಿ ಅಂತ ಹೇಳಿದಾಗ ಈ ಥರ ಒಂದು ಡಾರ್ಕ್ ಸಬ್ಜೆಕ್ಟ್ ಇರುವಂಥ ಸ್ಟೋರಿ ಅಂತ ಅಂದರು. ಅದಾದಮೇಲೆ ನನಗೆ ಅವ್ರ ಸಿಸ್ಟಮಲ್ಲಿ ಫಸ್ಟು ಒಂದು ಸೀನ್ನ ತೋರಿಸಿದ್ರು, ಓಪನಿಂಗ್ ಸೀನ್ನ ತೋರಿಸಿದ್ರು. ಆ ಸೀನ್ ತೋರಿಸಿದ ತಕ್ಷಣ ನೀನು ಹೆಂಗೆ ಇದನ್ನು ಅಪ್ರೋಚ್ ಮಾಡ್ತೀಯಾ ಅಂತ ಹೇಳಿದ್ರು. ಲೈಕ್ ಫಾರ್ ಎಕ್ಸಾಂಪಲ್ ಈ ಆ್ಯಕ್ಟ್ರೆಸ್ಸಿಗೆಲ್ಲ ಸ್ಕ್ರೀನ್ ಟೆಸ್ಟ್ ಇರುತ್ತಲ್ಲ, ಅದೇ ರೀತಿ ನೋಡೋಣ ಇವ್ನು ಮಾಡ್ತಾನ ಮಾಡಲ್ವಾ ಅಂತ ಅಂದ್ಬಿಟ್ಟು ನನಗೆ ಟೆಸ್ಟ್ ಮಾಡೋದಕ್ಕೆ ಅಂತ ಒಂದು ಫಸ್ಟ್ ಸೀನ್ ಓಪನ್ ಮಾಡಿದ್ರು, opening scene. So opening scene ನೋಡ್ತಿದ್ದಂಗೆ, ಅಣ್ಣ ಒಂದು ಕೆಲಸ ಮಾಡೋಣ, ಇದಕ್ಕೆ ಹಿಂದೂಸ್ತಾನಿ ರಾಗ ಹೋಗೋಣ ಅಂತ ಅಂದೆ. ಆವಾಗ ಇವ್ರಿಗೆ ಗೊತ್ತಾಯಿತು, ಇಲ್ಲ ಇವ್ನು ಇನ್ನೇನೋ ಮಾಡ್ತಾನೆ, ಇವ್ನ ಕೈಲಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ನನಗೆ ದುರಾದೃಷ್ಟದಿಂದ ನನಗೆ ಎಕ್ಸಾಮ್ಸ್ ಇತ್ತು. ಸೊ ಅವರು ವೆಯ್ಟ್ ಮಾಡಿ ಅದಾದಮೇಲೆ ಒನ್ ಬೈ ಒನ್ ಸ್ಟೋರಿನ ನೀಟಾಗಿ ನಾನು ಕೇಳಿ ಎಕ್ಸ್ಪ್ಲೇನ್ ಮಾಡಿ ಅದಾದಮೇಲೆ ನಾನು ಸಾಂಗ್ನ ಮ್ಯೂಸಿಕ್ನ ಮಾಡೋಕ್ಕೆ ಅಪ್ರೋಚ್ ಮಾಡ್ಕೊಂಡಿದ್ದೆ. ಇದಕ್ಕಿಂತ ಮುಂಚೆ ನಾನು ಯಾರ ಕೈ ಕೆಳಗಡೆನೂ ಕೆಲಸ ಮಾಡಿಲ್ಲ. ಇದು ಸಿನಿಮಾ ಅಂತ ಬಂದರೆ ಇದು ನನ್ನ ಫಸ್ಟ್ ಸಿನಿಮಾ. ಆಲ್ಬಮ್ ಸಾಂಗ್ಸ್ ಎಲ್ಲ ಮುಂಚೆ ಸುಮಾರು ಮಾಡಿದ್ದೀನಿ. ಸೊ ನಾನು ಆ್ಯಕ್ಚುಲಿ thanks ಹೇಳಬೇಕಾಗಿರೋದು ನಮ್ಮ ಡೈರೆಕ್ಟ್ರಿಗೆ ಮತ್ತು ನಮ್ಮ ಪ್ರೊಡ್ಯೂಸರ್ಗೆ. ನನಗೆ ಏನು ಬೇಕೋ ಅದಕ್ಕೇನು ಕೊರತೆ ಮಾಡ್ಕೊಂಡು ಕೊಟ್ಟಿಲ್ಲ. ಅಣ್ಣ ನಂಗೆ ವಾಯ್ಲಿನ್ ಬೇಕು, ವಾಯ್ಲಿನ್ ಲೈವ್ ಹೋಗ್ತೀನಿ ಅಂದರೆ ಸರಿ ರಾಹುಲ್ ಆಯಿತು. ಅಣ್ಣ ಫ್ಲೂಟ್ ಲೈವ್ ಹೋಗ್ತೀನಿ ಅಂದರೆ ಸರಿ ಆಯಿತು ರಾಹುಲ್. ಅಣ್ಣ ಒಂದು ಏನೋ ತಪ್ಪಾಗ್ಬಿಟ್ಟಿದೆ, ಮತ್ತೆ ಒಂದ್ಸಲಿ ಕರೆಕ್ಷನ್ ಮಾಡೋಣ ಅಣ್ಣ, DTS ಮಾಡ್ಸೋಣ ಅಂದರೆ ಸರಿ ಆಯಿತು. ಅದೇ ರೀತಿ ನಮ್ಮ ಪ್ರಭಾಕರ್ ಅಣ್ಣ DTS mix engineer, ಅವರು ನಮಗೇನು ಬೇಜಾರು ಮಾಡ್ಕೊಂಡಿಲ್ಲದೆ ತುಂಬ ಚೆನ್ನಾಗಿ ಮಾಡ್ಕೊಂಡು ಕೊಟ್ಟಿದ್ದಾರೆ.
ನನಗೆ ಅನುಮಾನ ಬರ್ತಿದೆ. ಯಾಕೆಂದರೆ ಸಿನಿಮಾ ಬಗ್ಗೆ ಹೆಚ್ಚು ಹೆಚ್ಚಿನ ಪ್ರಶ್ನೆಗಳು ಉತ್ತರಗಳು ಬರ್ತಿವೆ. ಇವತ್ತಿನ ಸಂದರ್ಭದಲ್ಲಿ ಈಗ ನಾವು ನೋಡಿರೋದು ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ ನಾವು. ಓಕೆ, ಅದು ಹೇಗಿರಬಹುದು ಅನ್ನುವ ಒಂದು ಕುತೂಹಲವನ್ನು ಕೆರಳಿಸೋದಕ್ಕೆ ಒಂದು ಟ್ರೇಲರ್ ಅಂತ ಲಾಂಚ್ ಮಾಡಿದ್ದೀವಿ. ಓಕೆ, ಭಾಳ ಲಿಮಿಟೆಡ್ ಆಬ್ಜೆಕ್ಟಿವ್. ಇಲ್ಲಿ ಏನು ಇಡೀ ಸಿನಿಮಾದ ವಿಚಾರಗಳನ್ನೇನು ಹೇಳುವ ಅಗತ್ಯವಿಲ್ಲ. ಓಕೆ, ಇಂಥ ಒಂದು ಸಿನಿಮಾ ಬರಬೇಕಾದ್ರೆ ಅದಕ್ಕೊಂದು ಕುತೂಹಲ ಬೆಳಿಬೇಕು. ಓಕೆ, ಆ ಕುತೂಹಲ ಬೆಳೆಸೋದಕ್ಕೆ ಅದೇ ಸಿನಿಮಾನೇ ಒಂದು ಟ್ರೇಲರು ಟೀಸರ್ ಅಂತ ಹೇಳಿ ಕಟ್ ಮಾಡ್ತೀವಿ. ಓಕೆ, 2 ಗಂಟೆ ಸಿನಿಮಾನ ಓಕೆ ಒಂದು 2-3 ನಿಮಿಷದಲ್ಲಿ ಓಕೆ ಆ ಸಿನಿಮಾ ಬಗ್ಗೆ ಕುತೂಹಲ ಕೆರಳುವ ಹಾಗೆ ಮಾಡುವ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದೇ ಬಹಳ ಕ್ರಿಯೇಟಿವ್ ಪ್ರೋಸೆಸ್ ಅಂತ ನನ್ನ ಪ್ರಕಾರ. ಅದು ಯಾರು ಮಾಡಿದಾರೋ ಅವ್ರಿಗೆ ಮೆಚ್ಚುಗೆ ಹೇಳ್ತೀನಿ ನಾನು. ಯಾಕೆ ನಿಜವಾಗಿಯೂ ಕೂಡ ಆ ಇಡೀ ಚಿತ್ರ ಹೇಗೆ ಬರಬಹುದು ಅನ್ನುವ ಒಂದು ನಿರೀಕ್ಷೆಯನ್ನು ಹುಟ್ಟಾಕತ್ತಲ್ಲ, ಆ ರೀತಿ ಈ ಟ್ರೇಲರು ಬಂದಿದೆ. ಓಕೆ, ಇಲ್ಲಿ ಇಲ್ಲಿ ಇದೇನೋ ಇರಬೇಕು, ಇಲ್ಲಿ ಓ ಈ ರೀತಿ ಏನೋ ಆಗಬಹುದು, ಓಹೋ ಆ ಕ್ಯಾರೆಕ್ಟರು ಈ ರೀತಿ, ಈ ತರಹ ಒಂದು ಕುತೂಹಲವನ್ನು ಬಿಲ್ಡಪ್ ಮಾಡುವಂಥ ವಿಷಯ. ಅಷ್ಟರ ಮಟ್ಟಿಗೆ ಇದು ಈ ಟ್ರೇಲರ್ ಅಂತ ಏನು ಮಾಡಿದ್ದೀರಿ ಅದು ನಿಜವಾಗಿಯೂ ಕೂಡ ಆ ಸಿನಿಮಾಗೆ ಪೂರಕವಾಗಿದೆ. ಆ ಸಿನಿಮಾ ನೋಡಬೇಕು ಅಂತ ಅನಿಸೋ ರೀತಿನಲ್ಲಿದೆ. ಓಕೆ, ಅದಕ್ಕಾಗಿ ಅದು ಯಾರು ಕಟ್ ಮಾಡಿದಾರೋ ಅದನ್ನು I think it is editors and directors work ಅದು. ಓಕೆ, ಅದನ್ನು ಭಾಳ ನಿಷ್ಠೆಯಿಂದ ಚೆನ್ನಾಗಿ ಮಾಡಿದ್ದಾರೆ.